ಹಾಯ್ ಆಲ್, ಅಸ್ಸಲಾಮ್ ಅಲೈಕುಮ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ತಾನೇ? ನಾನು ಚೆನ್ನಾಗಿದ್ದೀನಿ ಅಲ್ಹಮ್ದುಲಿಲ್ಲ. ಅದೇ ರೀತಿ ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ನಂಬಿದ್ದೀನಿ. ಸೊ ನಾನಿವತ್ತು ಅದೇ ಕನ್ನಡ Vlog ಒಂದು ಮಾಡಿದ್ದೀನಿ, ಅದನ್ನು ನಿಮ್ಮ ಮುಂದೆ ತರಬೇಕು ಅಂತೇಳಿ ಅಪ್ಲೋಡ್ ಮಾಡೋಕ್ಕೆ ಹೊರಟಿದ್ದೀನಿ. ಸೊ ಹಾಗಾದರೆ ಬನ್ನಿ, ನನ್ನ ಇವತ್ತಿನೊಂದು Vlog ಹೇಗಾಗಿದೆ ಅಂತ ಹೇಳಿ ನನಗೆ ಹೇಳಿ ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಮತ್ತು ಏನಾದರೂ ತಪ್ಪಿದರೆ ದಯವಿಟ್ಟು ನಿಮ್ಮ ಅಕ್ಕ ಅಥವಾ ತಂಗಿ ಅಂತ ಭಾವಿಸಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕಮೆಂಟ್ ಮಾಡಿ, ಯಾವುದನ್ನು ಕೂಡ ಇದು ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಏನಾದರೂ ತಪ್ಪಿದರೆ ಅದನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಅದು ನೀವು ಯಾವುದೇ ಲ್ಯಾಂಗ್ವೇಜಲ್ಲೂ ಬೇಕಾದರೂ ತಿಳಿಸ್ಬೋದು. ಸೊ ನಾನು ಅದರಲ್ಲಿ ಏನಾದರೂ ತಪ್ಪಿದರೆ ಅದನ್ನು ತಿದ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಹಾಗಾದರೆ ಬನ್ನಿ ಗೈಸ್. Good morning. ಬನ್ನಿ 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 ಬನ್ನಿ, ಎಲ್ಲ ಹೊರಗಡೆ ಬನ್ನಿ. ಹೋಗಿ ಹೋಗಿ ಹೋಗಿ, ಬೆಳಕಾಯಿತು, ಹೋಗಿ ಹೋಗೋ. Hi, hello hello. ಇವನು ನಮ್ಮ ಮನೆಗೆ ಹೊಸಬ. ಇವನು ಕೋಳಿಯನ್ನು ನೋಡ್ತಾ ಇದ್ದಾನೆ. ಅಂದರೆ ಅವನು ಇಷ್ಟರ ತನಕ ನೋಡಿಲ್ಲ ಅವರನ್ನು. ಮನೆ ಒಳಗಡೆನೇ ಇರ್ತಾನೆ ಅವನು, ಹೊರಗಡೆ ಬರಲ್ಲ. ಈಗ ನಾನು ಹೊರಗಡೆ ಬಂದಿದ್ದೀನಿ ಅಂತ ಬಂದಿದ್ದಾನೆ ಅಷ್ಟೇ. ಓಯ್, ಬಾಬಾ ಆಹಾರಕ್ಕೆ ನಾನು ಇದನ್ನು ಮಾಡ್ತಾ ಇದ್ದೀನಿ ಇವತ್ತು. ಅಂದರೆ ಕನ್ನಡ ಲ್ಯಾಂಗ್ವೇಜಲ್ಲಿ ಇದನ್ನು ಎಂತ ಏನು ಹೇಳೋದಂತ ಗೊತ್ತಿಲ್ಲ, ಇದಕ್ಕೆ ಹೆಸರೇನಂತ ನನಗೆ ಗೊತ್ತಿಲ್ಲ. ಬಟ್ ಬ್ಯಾರಿ ಲ್ಯಾಂಗ್ವೇಜಲ್ಲಿ ಪಿಂಡಿ ಅಂತ ಹೇಳ್ತಾರೆ. ಮತ್ತು ನಿಂಬೆ ಅದಲೇ ಬೈ ಆಂಜಮೆ ಆಂಜಮೆ ಕಟ್ ನಿಲ್ಲ. ಇದು ಇಂಜಿ ಟೊಮೆಟೊ ಬೇಕಂಡ ಕಲ್ಗಿಟ್ಟು ಬೇಕು ಅವ.
Chili, please, chili.
ಇಲ್ಲಿ ನಾಫಿಯಾದೇ ತರಕಾರಿ ತಂದಿದ್ದರು, ಅದನ್ನು ಅವಳು ಫ್ರಿಜ್ಜಲ್ಲೆಲ್ಲ ತೆಗೆದಿಡ್ತಾ ಇದ್ದಾಳೆ. ಫ್ರಿಜ್ಜೆಲ್ಲ ನಾನು ಕ್ಲೀನ್ ಮಾಡಿ ಕೊಟ್ಟಿದ್ದೆ, ಅದರಲ್ಲಿ ಅವಳು ತೆಗೆದಿಡ್ತಾ ಇದ್ಲು. ಇಲ್ಲಿ ನೋಡಿ ಗೈಸ್, ಬೆಕ್ಕು ಜಗಳ ಮಾಡ್ತಾ ಉಂಟು.
ಅದೊಂದು ಸಣ್ಣ ಮರಿ ನಾವು ತಂದಿರುವಂಥದ್ದು. ಅದನ್ನು ಕಂಡರೆ ಇದಕ್ಕೆ ಆಗಲ್ಲ, ಈ ಬೆಕ್ಕಿಗೆ ಆಗಲ್ಲ. ಇದರ ಹೆಸರು ಕುಸಿ ಅಂತ. ತುಂಬ ಜೋರಿದ್ದಾಳೆ ಅವಳು, ನೋಡಿ ಎಷ್ಟು ಜೋರು ಮಾಡ್ತಾ ಇದ್ದಾಳೆ ಅಂತ. ಇಲ್ಲಿ ನೋಡಿ ಗೈಸ್, ಮಣ್ಣಿನ ಒಂದು ಪಾತ್ರೆಯಲ್ಲಿ ಮೀನು ಸಾರು ಮಾಡಿದ್ದೀನಿ, ಹಾಗೆ ಅಲಸಂದೆ ಪಲ್ಯ ಮಾಡಿದ್ದೀನಿ. ಮಕ್ಕಳಿಗೆ ಊಟ ಎಲ್ಲ ತಟ್ಟೆಯಲ್ಲಿ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನು ನಾವು ಊಟಕ್ಕೆ ಕೂರೋದೆ. ಮತ್ತು ನಾನು ಊಟ ಮಾಡಿದ ನಂತರ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನೋಡಿ ಗೈಸ್, ನಾವು ಊಟಕ್ಕೆ ಕೂತಿದ್ದೀವಿ. ತುಂಬ ಹಸಿವಾಗ್ತಾ ಉಂಟು. ಇಲ್ಲಿ ನಾಫಿಯಾ ಊಟ ಮಾಡ್ತಾ ಇದ್ದಾಳೆ. ಮತ್ತೀಗ ನಾನು ಕೂಡ ಊಟಕ್ಕೆ ಕೂತಿದ್ದೀನಿ. ಸೊ ತುಂಬ ಹಸಿವಾಗ್ತಾ ಉಂಟು. ಊಟನಾ? ಬಾಯ್ಕಟ್. ಬಿಸ್ಮಿಲ್ಲ. They ಕುರ್ಸುಲ್ ಸರಿ ದೇ. ഞാൻ കൂടെ അവിടെ എടുത്ത് വന്നിട്ട് തന്നെ കൂടി. ಅವಳಿಗೆ ಕೈಯಲ್ಲಿ ಊಟ ಮಾಡೋದಕ್ಕೆ ಆಗಲ್ಲ, ಏನೋ ಸ್ವಲ್ಪ ಗಾಯ ಮಾಡಿಟ್ಟಿರಬೇಕು. ಅಂದರೆ ಎಲ್ಲ ಆಟ ಆಡುವ ಸಾಮಾನಲ್ಲಿ ಆಟ ಆಡ್ತಾ ಇರ್ತಾಳೆ, ಏನಾದರೂ ಕೈಗೆ ಸ್ವಲ್ಪ ತಾಗಿದ್ರೂ ಅದು ಕೈ ಸ್ವಲ್ಪ ಉರಿಯತ್ತಲ್ವ, ಅದಕ್ಕೆ ಹೇಳ್ತಾ ಇದ್ದಾಳೆ ಬಾಯಿಗೆ ಕೊಡು ಅಂತ. ಅದಕ್ಕೆ ಅವಳಿಗೆ ನಾನು ಊಟದೇ ತಿನ್ನಿಸ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಅವರಿಗೆ ಊಟ ಮಾಡಿದ್ರೇ ಅಲ್ವಾ ಗೈಸ್ ನಮ್ಮ ಹೊಟ್ಟೆ ತುಂಬೋದು. ಯಾಕಂದರೆ ಅವರು ತಿನ್ನದಿದ್ದರೆ ನಮಗೆ ಹೊಟ್ಟೆ ತುಂಬಿದಾಗೆ ಆಗಲ್ಲ ಅಲ್ವಾ. ಹಾಗೆ ಅವಳಿಗೆ ಈಗ ಊಟ ಮಾಡಿಸಿ ಮತ್ತೆ ನಾನು ಊಟ ಮಾಡಬೇಕು. ಕರಿಗೂಟದು ಅಲಸಂಡೆ ಕರಿಗೂಟು ಕೊಟ್ಟು ಬೆಂಡಿ. ಎತ್ತರ ತನ್ನಿ ಕುಡಿಕರು.
ಹಾಯ್ ಆಲ್, ಹೇಗಿದ್ದೀರಾ? ನಾನು ಅದೇ ಊಟ ಆಯಿತು. ಊಟ ಆದ ನಂತರ ನಾನು ಹೇಳಿದೆ ನಿಮ್ಮ ಮುಂದೆ ಮಾತಾಡ್ತೀನಿ ಅಂತೇಳಿ. ಸೊ ನಂದು ಊಟ ಆಯಿತು.
ಇವಾಗ ಅದೇ ಸ್ವಲ್ಪ ಬಟ್ಟೆ ಎಲ್ಲ ಉಂಟು ಮಡಿಸಿ ಇಡಲಿಕ್ಕೆ, ಅದನ್ನು ಸ್ವಲ್ಪ ಮಾಡಬೇಕು, ಅದೊಂದು ಕೆಲಸ ಬಾಕಿ ಇದೆ. ಮತ್ತು ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನಲ್ಲಿದೆ, ಅದನ್ನು ಬಿಸಿಲಿಗೆ ಹಾಕಬೇಕಿತ್ತು. ಇಷ್ಟರವರೆಗೆ ನಾನು ಹಾಕಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು ನನಗೆ. ಸೊ ನನ್ನ ಅಮ್ಮ ಅವರಿಗೆ ಹುಷಾರಿಲ್ಲ, ಅವರಿಗೆ ಊಟ ಕೊಡಬೇಕು, ಟ್ಯಾಬ್ಲೆಟ್ ಕೊಡಬೇಕು, ಅದಕ್ಕೋಸ್ಕರ ನನಗೆ ಎಲ್ಲ ಅದರ ಹಿಂದೆಯೇ ಆಯಿತು. ಹಾಗೆ ನಂದು ಸ್ವಲ್ಪ ಕೆಲಸ ಬಾಕಿ ಆಯಿತು ಇವತ್ತಿದ್ದು. ಸೊ ಅದನ್ನು ನಾಳೆ ಒಣಗಿಸಬೇಕು, ಇಲ್ಲದಿದ್ದರೆ ಒಳಗಡೆನೇ ನಾನು ಬಟ್ಟೆ ಒಣಗಲಿಕ್ಕೆ ಅಂತೇಳಿ ಅದೇ ಹಗ್ಗ ಎಲ್ಲ ಇದು ಮಾಡಿದ್ದೀನಿ. ಅದಕ್ಕೆ ಎಂತ ಹೇಳೋದಂತ ಗೊತ್ತಿಲ್ಲ ಕನ್ನಡದಲ್ಲಿ. ಅದಕ್ಕೆ ಹಾಕಿ ರಾತ್ರಿ ಅದೇ ಫ್ಯಾನ್ ಹಾಕಿ ಒಣಗಿಸಬೇಕು. ಮತ್ತು ನಾಳೆ ಬಿಸಿಲು ಬಂದರೆ ಬಿಸಿಲಿಗೆ ಹಾಕಿ ಮತ್ತೆ ಅದನ್ನು ಇದು ಮಾಡೋದು, ಮಡಿಚಿಡುವಂಥದ್ದು. ಸೊ ಇವತ್ತು ಅದೇ ನಾನು ಬ್ಲಾಗಿಗೆ ಅಪ್ಲೋಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಅದೇ ಅದರಲ್ಲಿ ಏನಾದರೂ ತಪ್ಪಿದರೆ ನೀವು ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ನೀವು ಅದನ್ನು ತಿಳಿಸಿದರೆ, ಕಮೆಂಟ್ ಮೂಲಕ ತಿಳಿಸಿದರೆ ನನಗೆ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂದರೆ ಏನಾದರೂ ತಪ್ಪಿದರೆ ನನಗೆ ತಿದ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶ ಅದು. ಅದೇ ನೀವು ಕಮೆಂಟ್ ಮಾಡ್ತೀರಿ ಅಂತ ನಂಬಿದ್ದೀನಿ. ಸೊ ಇವತ್ತಿನ ನಂದು ಕನ್ನಡ ಫಸ್ಟ್ ಬ್ಲಾಗ್ ಆಗಿರುತ್ತೆ. ಅದೇ ತುಂಬ ತಪ್ಪುಗಳಿರ್ಬೋದು, ಯಾಕೆಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು. ಬೇರೆ ವ್ಲಾಗ್ ಮಾಡಿದ್ದೆ, ತುಂಬ ಮಾಡಲಿಲ್ಲ, ಸ್ವಲ್ಪ ಮಾಡಿದ್ದೆ. ಸೊ ಅದೇ ನೋಡೋಣ ಹೆಂಗಾಗಿದೆ ಅಂತ ಹೇಳಿ ಜಸ್ಟ್ ನೋಡಿ ನನಗೆ ನೀವು ಕಮೆಂಟ್ ಮಾಡಿ, ಓಕೆನಾ? ಮತ್ತು ನಿಮಗೆ ಅದೇ ಏನಾದರೂ ನಿಮಗೆ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ ನನಗೆ, ಯಾವ ಲ್ಯಾಂಗ್ವೇಜಲ್ಲಿ ನಾನು ವ್ಲಾಗ್ ಮಾಡಬೇಕು ಅಂತೇಳಿ. ಅಂದರೆ ಕನ್ನಡದಲ್ಲಿ ಸಾಧಾರಣ ಎಲ್ಲರಿಗೂ ಅರ್ಥ ಆಗತ್ತೆ ಕನ್ನಡದಲ್ಲಿ ಮಾಡಿದರೆ. ಸಾಧಾರಣ ಅಂತಲ್ಲ, ತುಂಬ ಜನರಿಗೆ ಅರ್ಥ ಆಗತ್ತೆ. ಸೊ ಅದೇ ನೀವು ನನಗೆ ತಿಳಿಸಿ, ಓಕೆನಾ? ಓಕೆ, ನಾನು ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ
ಗೈಸ್, ಇದು ನಂದು ಅದೇ ಮನೆಯ ಹಿತ್ತಲಲ್ಲಿ ನೋಡಿ ಎಲ್ಲ ಹಿಂಗಾಗಿದೆ. ಯಾಕಂದರೆ ಈ ಕಡೆ ನಾನು ಬಂದಿರಲಿಲ್ಲ, ತುಂಬ ಹುಲ್ಲೆಲ್ಲ ಬೆಳೆದಿದೆ. ಸೊ ಇದನ್ನು ಕ್ಲೀನ್ ಮಾಡಲಿಕ್ಕಿದೆ. ಇದು ಕಹಿಬೇವಿದ್ದು ಗಿಡ, ಯಾವಾಗಾದರೂ ಮೆಡಿಸಿನ್ಗೆ ಬೇಕಾಗತ್ತೆ ಅಂತೇಳಿ ಸಣ್ಣ ಒಂದು ಗಿಡವನ್ನು ತಂದು ನೆಟ್ಟಿದ್ದೆ, ಈಗ ತುಂಬ ದೊಡ್ಡದಾಗಿದೆ. ಮತ್ತು ಅದೇ ರೀತಿ ಇದು ಕೆಂಪಿದು ಬಾಳೆಹಣ್ಣು ಆಗ್ತದಲ್ಲ ಆ ಥರದ್ದು, ಇದು ಸಕಲೇಶ್ಪುರದಿಂದ ಮಾವ ತರಿಸಿರೋದು. ಅದು ಅದರಿಂದ ನನಗೆ ಒಂದು ಸಣ್ಣ ಗಿಡ ಕೊಟ್ಟಿದ್ದರು, ಅದನ್ನು ನೆಟ್ಟಿದ್ದೆ. ಮತ್ತು ಇದು ತೊಂಡೆಕಾಯಿದು ಒಂದೊಂದಾಗಿದೆ ಮಾತ್ರ. ಅದು ನಿನ್ನೆ ನಾನು ಕಿತ್ಕೊಂಡಿದ್ದೆ, ಪದಾರ್ಥಕ್ಕೆ ಏನಿರಲಿಲ್ಲ ಪಲ್ಯ ಮಾಡೋದಕ್ಕೆ, ಅದಕ್ಕೆ ನಿನ್ನೆ ನಾನು ಅದನ್ನೆಲ್ಲ ಕಿತ್ತು ತಗೊಂಡೆ. ಮತ್ತು ಬೇವು ಸೊಪ್ಪಿದು ಗಿಡ ಗೈಸ್, ಅಂದರೆ ಯಾವುದೇ ರೀತಿಯಲ್ಲಿ ನೋಡಿದರೂ ಇದು ಒಂದು ದೊಡ್ಡದಂತ ಆಗೋದೇ ಇಲ್ಲ. ಏನಂತ ನನಗೆ ಗೊತ್ತಿಲ್ಲ, ಇಷ್ಟಕ್ಕೆ ಇರತ್ತೆ ಮತ್ತು ಸತ್ತೋಗತ್ತೆ ಅಷ್ಟೇ. ಇದ್ರಲ್ಲಿ ಇಲ್ಲ ಗಿಡ ಕಾಕೆ ಇಲ್ಲ, ನಾನು ಚಿಕ್ಕಿರೋದಿಲ್ಲ ಇಲ್ಲ. ಅದೇ ಅದು ಎಳತ್ತು ಇರತ್ತಲ್ಲ ತೊಂಡೆಕಾಯಿ, ಅದು ತುಂಬ ಒಳ್ಳೆಯದಾಗತ್ತೆ, ರುಚಿ ಇರತ್ತೆ ತಿನ್ನಲಿಕ್ಕೆ. ಅದನ್ನು ಅವಳು ಕೇಳ್ತಾ ಇದ್ದಾಳೆ ನಾಫಿಯಾ ನನ್ನ ಮಗಳು. ಮತ್ತು ಇಲ್ಲಿ ಕಾಣ್ತಾ ಇಲ್ಲ, ಇನ್ನು ಎಂತ ಕಿತ್ತು ಕೊಡೋದು ಅವಳಿಗೆ ದೇವರಿಗೆ ಗೊತ್ತು. ಕೊಡದಿದ್ರೂ ಆಗಲ್ಲ ಬಿಡಿ. ಅಮ್ಮ ಕರೀತಾ ಇದ್ದಾರೆ ಗೈಸ್, ಅಮ್ಮನಿಗೆ ನಡೆಯೋಕ್ಕಾಗಲ್ಲ. ಸೊ ಅವರನ್ನು ಸ್ವಲ್ಪ ಒಳಗಡೆ ಕರ್ಕೊಂಡು ಹೋಗಬೇಕು.
ನನಗೆ ಇವತ್ತು ಬೋಳಿಯಾರ್ ಬ್ಯಾಂಕಿಗೆ ಹೋಗಲಿಕ್ಕಿತ್ತು, ಕೆನರಾ ಬ್ಯಾಂಕಿಗೆ. ಯಾಕಂದರೆ ನನ್ನದೊಂದು ಫೋನ್ಪೇ ಒಂದು ವರ್ಕ್ ಆಗ್ತಾ ಇರಲಿಲ್ಲ. ಮತ್ತು ಅದೇ ರೀತಿ ಅಮ್ಮಂದು ಸ್ವಲ್ಪ ಹಣ ಬಂದಿತ್ತು, ಅದು ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ತಗೋಬೇಕಿತ್ತು. ಅದಕ್ಕೋಸ್ಕರ ನಾನು ಬ್ಯಾಂಕಿಗೆ ಬಂದಿದ್ದೀನಿ. ಸೊ ಇಲ್ಲಿ ಬ್ಯಾಂಕಲ್ಲಿ ತುಂಬ ರಶ್ ಇದೆ ಅಂತ ಕಾಣ್ತದೆ. ಇನ್ನು ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ಲ ಗೈಸ್ ನನಗೆ. ಸೊ ವೇಟ್ ಮಾಡಬೇಕು.
ಗೈಸ್, ನನ್ನ ಎಲ್ಲ ಕೆಲಸನೂ ಮಾಶಾಲ್ಲ ಚೆನ್ನಾಗಿ ಆಯಿತು ಬ್ಯಾಂಕಲ್ಲಿ. ಈಗ ನಾನು ಬಸ್ಸಲ್ಲಿದ್ದೀನಿ. ಈಗ ಬಸ್ಸಿನಿಂದ ಇಳಿದು ಮೆಡಿಕಲ್ಗೆ ಹೋಗಿ ಅಲ್ಲಿಂದ ಟ್ಯಾಬ್ಲೆಟ್ ತೊಗೋಬೇಕು. ಮೆಡಿಕಲಿಂದ ಟ್ಯಾಬ್ಲೆಟ್ ತೊಗೊಂಡು ನಾನು ಮನೆಗೆ ಹೋಗಬೇಕು. ಈಗ ನಾನು ಮನೆಗೆ ಹೋಗಿ ಆಟೋ ಕರೆದೆ. ಈಗ ಆಟೋದಲ್ಲಿದ್ದೀನಿ. ಆಟೋದಲ್ಲಿ ನಾನೀಗ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮ ಒಬ್ಬರು ಇದ್ದಾರೆ ಮನೆಯಲ್ಲಿ, ಅವರನ್ನು ಕರ್ಕೊಂಡು ಬರಲಿಕ್ಕೆ ಆಗಲ್ಲ. ಯಾಕಂದರೆ ಅವರನ್ನು ಕರ್ಕೊಂಡು ಬರೋದಿದ್ದರೆ ನಾನು ಕರ್ಕೊಂಡು ಬರ್ತಾಯಿದ್ದೆ. ಅದರಿಂದ ಅವರ ಅಕೌಂಟಿಂದ ಹಣ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಅವರಿಗೆ ಟ್ಯಾಬ್ಲೆಟ್ ತೊಗೊಂಡು ಹೋಗ್ತಾ ಇರುವಂಥದ್ದು. ಸೊ ಗೈಸ್, ನನ್ನ ಈ ಒಂದು Vlog ನಿಮಗೆ ಇವತ್ತಿಂದು ಇಷ್ಟ ಆಗಿದ್ದರೆ, ಏನಾದರೂ ತಪ್ಪಿದ್ರೂ ಕೂಡ, ಇಷ್ಟ ಆಗಿದ್ರು ಕೂಡ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಅದೇ ರೀತಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರಲಿ. ಅಸ್ಸಲಾಮು ಅಲೈಕುಮ್, ಬಾಯ್.